ಕೃಷ್ಣ, ನಾನು ಹೇಗೆ ನನ್ನ ಮಕ್ಕಳನ್ನು ನನ್ನ ಕಣ್ಣು ಮುಂದೆ ಕಳೆದುಕೊಂಡು ದುಃಖಿಸುತ್ತಿರುವೆನೋ, ನೀನು ಸಹ ನಿನ್ನ ಮುಂದೆಯೇ ನಿನ್ನ ಮಕ್ಕಳನ್ನು ಮರಣಿಸುವುದನ್ನು ನೋಡುತ್ತೀಯ. Dwaraka ಶ್ರೀಕೃಷ್ಣ ಭೂಮಿಯ ಮೇಲೆ ಇದ್ದ ಅನ್ನುವುದಕ್ಕೆ ಜೀವಂತ ಸಾಕ್ಷಿ. Dwaraka ನಿರ್ಮಾಣವಾಗಿದ್ದೇ ಒಂದು ರೋಚಕ ಕತೆ. ಕಂಸಾಸುರನ ಮಾವ ಜರಾಸಂಧನ ಕಾಟಕ್ಕೆ ಕೃಷ್ಣನು ಬೇಸತ್ತು ತನ್ನ ಪ್ರಜೆಗಳಿಗೆ ಆಗುತ್ತಿದ್ದ ತೊಂದರೆಯನ್ನು ನಿವಾರಿಸಲು ಕೃಷ್ಣ ಸಮುದ್ರ ರಾಜನ ಹತ್ತಿರ ಅನುಮತಿ ಪಡೆದು ಸಮುದ್ರ ಮಧ್ಯದಲ್ಲಿ ಜಾಗವನ್ನು ತೆಗೆದುಕೊಂಡು ವಿಶ್ವಕರ್ಮ ದೇವರ ಸಹಾಯದಿಂದ ಭವ್ಯವಾದ ಭೂಲೋಕದ ಸ್ವರ್ಗದಂತಿದ್ದ ದ್ವಾರಕವನ್ನು ನಿರ್ಮಿಸುತ್ತಾನೆ ಮತ್ತು ತನ್ನ ಪರಿವಾರದೊಂದಿಗೆ ಮಥುರಾದಿಂದ ದ್ವಾರಕೆಗೆ ಬಂದು ನೆಲೆಸುತ್ತಾನೆ. ದ್ವಾರಕೆ ಹೇಗಿತ್ತು ಅಂತ ಒಂದು ಸಾಲಿನಲ್ಲಿ ಹೇಳಬೇಕೆಂದರೆ ಇಂದ್ರಲೋಕವನ್ನೇ ಮೀರಿಸುವಷ್ಟು ಸುಂದರವಾಗಿತ್ತಂತೆ. ಇಂಥ ನಗರ ಅವನತಿ ಹೊಂದಿದ್ದು ಸಹ ವಿಚಿತ್ರ. ಶ್ರೀಕೃಷ್ಣ ಹಿಂದಿನ ಜನ್ಮದಲ್ಲಿ ವಾಲಿಗೆ ಕೊಟ್ಟಂತಹ ವರದಂತೆ ಬೇಡನ ಬಾಣ ತಗುಲಿ ಮಾನವ ಜನ್ಮವನ್ನು ತ್ಯಜಿಸಿ ವೈಕುಂಠಕ್ಕೆ ಹಿಂದಿರುಗುತ್ತಾನೆ. ಅಲ್ಲಿಗೆ ಶ್ರೀಕೃಷ್ಣನ ಅವತಾರ ಕೊನೆಗೊಳ್ಳುತ್ತದೆ. ಆಗ ಮಹಾಭಾರತ ಯುದ್ಧದಲ್ಲಿ ತನ್ನ ನೂರು ಜನ ಮಕ್ಕಳಲ್ಲಿ ತೊಂಬತ್ತೊಂಬತ್ತು ಮಕ್ಕಳು ಮರಣ ಹೊಂದಿದ್ದನ್ನು ನೋಡಿ ಗಾಂಧಾರಿ ದುಃಖ ಮತ್ತು ಕೋಪದಿಂದ, ಕೃಷ್ಣ, ನೀನು ಮನಸ್ಸು ಮಾಡಿದ್ದರೆ ಕುರುಕ್ಷೇತ್ರ ಯುದ್ಧವನ್ನು ಕ್ಷಣ ಮಾತ್ರದಲ್ಲಿ ನಿಲ್ಲಿಸಬಹುದಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ. ನೀನು ಸಹ ನನ್ನ ಹಾಗೆ ನಿನ್ನ ಕಣ್ಮುಂದೆಯೇ ನಿನ್ನ ಮಕ್ಕಳನ್ನು, ಅಂದರೆ ಯಾದವ ಕುಲದ ಪ್ರಜೆಗಳನ್ನು ಕಳೆದುಕೊಳ್ಳುತ್ತೀಯ ಮತ್ತು ನಿನ್ನ ಯಾದವ ಜಾತಿಯನ್ನು ನಿನ್ನಿಂದಲೇ ನಶಿಸಿ ಹೋಗುತ್ತದೆ ಎಂದು ಶಾಪ ಕೊಡುತ್ತಾಳೆ. ಇದರ ಪರಿಣಾಮ ದ್ವಾರಕೆಯಲ್ಲಿ ಅಂತಃಕಲಹಗಳು ನಡೆದು ಯಾದವ ವೀರರು ಸಾವಿಗೀಡಾಗುತ್ತಾರೆ. ದ್ವಾರಕೆಗೆ ಬರುವ ಅರ್ಜುನ ಅಲ್ಲಿದ್ದ ಕೃಷ್ಣನ ಪತ್ನಿಯರು ಮತ್ತು ಮಕ್ಕಳನ್ನು ಹಸ್ತಿನಾಪುರಕ್ಕೆ ಕರೆದೊಯ್ಯುತ್ತಾನೆ. ಹೀಗೆ ಕೃಷ್ಣನ ಉತ್ತರಾಧಿಕಾರಿಗಳು ದ್ವಾರಕೆಯನ್ನು ತೊರೆಯುತ್ತಿದ್ದ ಹಾಗೆ ಸಮುದ್ರ ರಾಜ ತನ್ನ ಭೂಪ್ರದೇಶವನ್ನು ಆಕ್ರಮಿಸಿಕೊಳ್ಳುತ್ತಾನೆ. ಇಲ್ಲಿಗೆ ವೈಭವದಿಂದ ಮೆರೆದಂತಹ Dwaraka ಸಮುದ್ರ ತಳದಲ್ಲಿ ಮುಳುಗಿ ಹೋಗುತ್ತದೆ.